ಜಗತ್ತಿನಲ್ಲಿಯೇ ಎಂದೂ ಕಾಣದ ಅರಿಯದ ಅದ್ಭುತವಾದ ರೀತಿಯ ವೈದ್ಯ ಸಾರ್ವಭೌಮ ಧನ್ವಂತರಿ. ವೈದ್ಯರಿಂದ ನಮ್ಮ ರೋಗಗಳ ಪರಿಹಾರವಾಗತ್ತೆ ಅಂತ ನಾವು ತಿಳಿತೇವೆ, ಅದು ಸತ್ಯವೂ ಹೌದು. ಆದರೆ ಧನ್ವಂತರಿ ರೋಗಗಳನ್ನು ಪರಿಹಾರ ಮಾಡುವ ರೀತಿಯಲ್ಲಿ ರೋಗಗಳನ್ನು ಪರಿಹಾರ ಮಾಡುವಂತಹ ವೈದ್ಯ ಪ್ರಪಂಚದಲ್ಲಿ ಯಾರೂ ಇಲ್ಲ. ವೇದ್ಯೋ ವೈದ್ಯ ಸದಾ ಯೋಗಿ, ನಿಜವಾದ ವೈದ್ಯ ಧನ್ವಂತರಿಯೇ. ವೈದ್ಯರಲ್ಲಿ ಅಂತರ್ಯಾಮಿಯಾದ ವೈದ್ಯ, ಔಷಧಿಗಳಲ್ಲಿ ಅಂತರ್ಯಾಮಿಯಾದ ವೈದ್ಯ, ವೈದ್ಯರಿಗೆ ವೈದ್ಯತೆಯನ್ನು ಕೊಟ್ಟ ವೈದ್ಯ. ಭೂಲೋಕದ ವೈದ್ಯರಿಗೆ ಮಾತ್ರ ಅಲ್ಲ, ದೇವಲೋಕದ ವೈದ್ಯರು ಅಶ್ವಿದೇವತೆಗಳಲ್ಲಿಯೂ ತಾನು ನಿಂತು ಅವರಿಗೂ ವೈದ್ಯತ್ವವನ್ನು ಕೊಟ್ಟು ಅವರಿಂದ ರೋಗಗಳ ಪರಿಹಾರವನ್ನು ಇಡೀ ಜಗತ್ತಿಗೆ ಮಾಡಿಸುವಂತಹ ಸ್ವಾಮಿ ಭಗವಂತ ಧನ್ವಂತರಿ. ಪಾಪಗಳ ಕಾರಣಕ್ಕಾಗಿ ನಮಗೆ ರೋಗಗಳು, ರೋಗಗಳಿಂದ ದುಃಖಗಳು. ನಾವೆಲ್ಲ ರೋಗಗಳ ಚಿಹ್ನೆಗಳೇನು ಬರುತ್ತೆ, ಸಿಂಪ್ಟಮ್ಸ್ಗಳನ್ನು ಮಾತ್ರ ದೂರ ಮಾಡಿಕೊಳ್ಳುವ ಪ್ರಯತ್ನ ಮಾಡ್ತೇವೆ. ಅದು ದಡ್ಡತನ. ಸಿಂಪ್ಟಮ್ಸ್ಗಳು ದೂರ ಆದರೆ ಒಳಗಿರುವ ರೋಗ ಹೋದಂತಲ್ಲ, ರೋಗದ ಮೂಲ ಹೋಗಬೇಕು. ರೋಗದ ಮೂಲವನ್ನು ಕಿತ್ತಿ ಎಸೆಯುವ ಔಷಧಿಗಳು ನಿಜವಾದ ಔಷಧಿಗಳು. ಆ ತರಹದ ವೈದ್ಯರು ನಿಜವಾದ ವೈದ್ಯರು. ಯಾಕೆ ಈ ರೋಗ ಬಂತು? ಈಗ ಜ್ವರ ಬಂದಿದೆ, ಕೂಡಲೇ ಬಿಸಿ ಬಿಸಿ ಕಾಯ್ದ ಮೈಯನ್ನು ತಣ್ಣಗೆ ಮಾಡುವಂತಹ ಔಷಧಿಗಳು ಬಂದಿವೆ. ಆದರೆ ಆ ಜ್ವರದ ಮೂಲ ಒಳಗೆ ಹಾಗೇ ಇದೆ, ಅದು ಇನ್ನೊಂದು ರೀತಿಯಲ್ಲಿ ರಿಯಾಕ್ಟ್ ಆಗತ್ತೆ, ಸೈಡ್ ಎಫೆಕ್ಟ್ಸ್ಗಳೆಲ್ಲ ಆಗತ್ತೆ. ಆದರೆ ನಿಜವಾದ ವೈದ್ಯ ಯಾರು ಅಂದರೆ, ಯಾಕೆ ಇವನಿಗೆ ಜ್ವರ ಬಂತು, ಏನು ಮೂಲ ದೋಷ ಇದೆ, ಅದು ಇವನ ದೇಹದಿಂದ ದೂರ ಆಗುವಂತೆ ಮಾಡಿ ಯಾವುದೇ ತರಹದ ಸೈಡ್ ಎಫೆಕ್ಟ್ಸ್ಗಳ ಆಗದೇ ಇರೋ ಹಾಗೆ ಇವನ ರೋಗವನ್ನು ವಾಸಿ ಮಾಡಿದರೆ ಅದು ನಿಜವಾದಂತಹ ವೈದ್ಯರ ಜಾಣ್ಮೆ. ಅದು ಸರ್ವೋತ್ತಮನಾದ ಭಗವಂತ, ಸರ್ವಜ್ಞನಾದ ಶ್ರೀಹರಿ ಎಲ್ಲರ ರೋಗದ ಮೂಲ ಏನು?
ರೋಗದ ಮೂಲ ದೇಹದೊಳಗಾದಂತಹ ಆಹಾರ ವಿಹಾರಗಳಿಂದಾದ ವ್ಯತ್ಯಾಸಗಳು, ಅದಕ್ಕೂ ಮೂಲಭೂತವಾದದ್ದು ನಮ್ಮ ಪಾಪಗಳು. ಜನ್ಮಾಂತರದಲ್ಲಿ ಮಾಡಿದಂತಹ ಪಾಪಗಳು ವ್ಯಾಧಿ ರೂಪದಿಂದ ಇವತ್ತು ನಮಗೆ ತೋರುತ್ತವೆ. ಅನೇಕ ಗ್ರಂಥಗಳು, ಮಹಾಭಾರತದ ಅನುಶಾಸನ ಪರ್ವ ಇದೆ. ರುದ್ರದೇವರು ಉಮಾದೇವಿಗೆ ಉಪದೇಶ ಮಾಡಿದ ಒಂದು ಭಾಗ. ಇದಲ್ಲದೆ ಪ್ರತ್ಯೇಕವಾಗಿ ರುದ್ರದೇವರು ಉಮಾದೇವಿಗೆ ಮಾಡಿದ ಉಪದೇಶದ ಸಾರವನ್ನು ಸಂಗ್ರಹಿಸುವ ಕರ್ಮವಿಪಾಕ ಸಂಹಿತೆ, ಈ ತರಹದ ಅನೇಕ ಗ್ರಂಥಗಳಿವೆ. ಯಾವ ತರಹದ ಪಾಪಗಳಿಂದ ಎಂತಹ ರೋಗವನ್ನು ಜನ್ಮಾಂತರದಲ್ಲಿ ನಾವು ಅನುಭವಿಸ್ತೇವೆ ಅಂತ ತೋರಿಸುವಂತಹ ಆ ಎಲ್ಲ ಶಾಸ್ತ್ರಗಳುಂಟು. ವಿಜಯದಾಸರು ತಮ್ಮ ಸುಳಾದಿಯಲ್ಲಿ ಅದನ್ನು ತಿಳಿಸಿಕೊಡ್ತಾರೆ. ಯಾಕೆ ರೋಗ ಬಂತು ಅದನ್ನು ತಿಳಿಯಿರಿ. ಆ ರೋಗದ ಮೂಲವಾದಂತಹ ಪಾಪಗಳ ಪರಿಹಾರ ಯಾರಿಂದ ಆಗತ್ತೆ, ಯಾವ ಔಷಧಿಯಿಂದ ಆಗತ್ತೆ ಅದನ್ನು ತಿಳಿಯಿರಿ. ಆಗ ನಿಜವಾದ ರೋಗದ ಪರಿಹಾರ ನಮಗೆ ಸಾಧ್ಯವಿದೆ. ಆ ಪಾಪಗಳನ್ನು ಪರಿಹಾರ ಮಾಡುವುದಕ್ಕಾಗಿ ಅಂತಲೇ ಅವತಾರ ಮಾಡಿದಂತಹ ಸ್ವಾಮಿ ಧನ್ವಂತರಿ. ಧನ್ವ ಅಂದರೆ ಪಾಪ, ಅನೇಕ ಅರ್ಥಗಳು ಇವೆ. ಮರುಭೂಮಿಗೆ ಧನ್ವ ಅಂತ ಕರೀತಾರೆ, ದುಃಖಗಳಿಗೂ ಧನ್ವ ಅಂತಾರೆ. ಇದು ಎಲ್ಲದಕ್ಕೂ ಮೂಲಭೂತವಾದದ್ದು ಪಾಪಗಳು, ಅದು ನಿಜವಾದ ಧನ್ವ. ನಾವು ಪಾಪ ಮಾಡಿದ್ದೇವೆ ಅನ್ನೋದಕ್ಕಾಗೇನೆ ಬಂಜರು ಭೂಮಿ, ಮರುಭೂಮಿ ಅಲ್ಲಿರೋ ಪ್ರಸಂಗ ನಮಗೆ ಬರುತ್ತೆ. ಪಾಪಗಳನ್ನು ಮಾಡಿರ್ತೇವೆ ಅನ್ನೋದಕ್ಕಾಗೇನೆ ದುಃಖಗಳನ್ನು ಅನುಭವಿಸುವ ಪ್ರಸಂಗ ಬರ್ತದೆ. ಹಾಗಾದರೆ ಮೂಲಭೂತವಾದ ದುಃಖಗಳ ಉಗಮ ಅದು ಪಾಪ. ಅಂತಹ ಪಾಪಗಳಿಂದ ನಮ್ಮನ್ನ ತಾರಣ ಮಾಡುವ ದೇವತೆ ಅವನು ಧನ್ವಂತರಿ. ಅಂತಹ ಧನ್ವಂತರಿ ರೂಪಿಯಾದಂತಹ ಪರಮಾತ್ಮನ ನಾಮಗಳ ಉಚ್ಚಾರಣೆಯನ್ನು ಮಾಡಿ ಸಾಕು, ನಿಮ್ಮ ಎಲ್ಲ ಪಾಪಗಳ ಪರಿಹಾರವಾಗಿ ಉತ್ತಮವಾದಂತಹ ಆರೋಗ್ಯ ನಿಮಗೆ ಸಿಗುವುದರಲ್ಲಿ ಯಾವ ಸಂಶಯವಿಲ್ಲ ಅಂತ ವಿಜಯದಾಸರು ಬಹಳ ಸುಂದರವಾಗಿ ಹೇಳ್ತಾರೆ. ಬರೀ ಜ್ವರ, ಕೆಮ್ಮು, ನೆಗಡಿ, ತಲೆಶೂಲೆ, ಹೊಟ್ಟೆಶೂಲೆ ಅಥವಾ ಇನ್ನಿತರ ಹೃದಯಾಘಾತಾದಿ ಈ ರೋಗಗಳನ್ನು ಮಾತ್ರ ಪರಿಹಾರ ಮಾಡುವುದಕ್ಕೆ ಧನ್ವಂತರಿ ಇದ್ದಾನೆ ಅಂತ ಭಾವಿಸಬೇಡಿ.
ಇವು ರೋಗಗಳೇ ಅಲ್ಲ. ನಿಜವಾದ ಈ ರೋಗಗಳ ಮೂಲ ಅದು ನಮ್ಮ ಸಂಸಾರ. ಆ ಸಂಸಾರವೆಂಬ ರೋಗವನ್ನೇ ಕಿತ್ತಿ ಎಸೆಯುವ ಅನಂತ ಶಕ್ತಿಯನ್ನು ಪಡೆದವನು ಧನ್ವಂತರಿ. ಎಷ್ಟೋ ಸಂದರ್ಭಗಳಲ್ಲಿ ಆಗತ್ತಲ್ಲ, ವೈದ್ಯರ ಹತ್ತಿರ ತೋರಿಸ್ಲಿಕ್ಕೆ ಅಂತ ಹೋಗ್ತಾರೆ. ಏನಾಗಿದೆ? ಏನಿಲ್ಲ, ಏನೋ ಒಂದು ಸ್ವಲ್ಪ ಕೈ ನೋವು ಬಂದಿತ್ತು, ಅದಕ್ಕೋಸ್ಕರ ತೋರಿಸ್ಲಿಕ್ಕೆ ಬಂದಿದ್ದೇನೆ ಅಂತ. ಅವನು ನೋಡ್ತಾ ಇದ್ರೆ ನಿನಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳ್ತಾನೆ ಅವನು. ಇವನಿಗೆ ಗೊತ್ತೇ ಇಲ್ಲ. ಇವನು ಹೋದದ್ದು ತನಗೊಂದು ಸ್ವಲ್ಪ ಕೈ ನೋವಾಗಿದೆ ತೋರಿಸೋಣ ಅಂತ. ಆದರೆ ನಿಜವಾಗಿ ಇವನು ಬಳಲ್ತಾ ಇರುವುದು ಹೃದಯಾಘಾತದಿಂದ. ಕೂಡಲೇ ಚಿಕಿತ್ಸೆಯನ್ನು ಮಾಡ್ತಾರೆ ವೈದ್ಯರು. ಎಂತಹ ದಡ್ಡ ನೀನು, ನಿನಗಾದಂತಹ ದೊಡ್ಡ ರೋಗದ ಪರಿಚಯವೇ ನಿನಗಿಲ್ಲ, ಏನೋ ಬರೇ ಕೈ ನೋವಾಗಿದೆ ಅಂತ ತಿಳಿದುಕೊಂಡಿದ್ದೀಯಲ್ಲ, ಎಂತಹ ಪೆದ್ದ ನೀನು, ಕೂಡಲೇ ಬಾ ನಿನಗೆ ಚಿಕಿತ್ಸೆಯನ್ನು ಮಾಡ್ತೇನೆ ಅಂತ ಎಂಜಿಯೋಗ್ರಾಮ್ ಮಾಡಿ ಎಂಜಿಯೋಬ್ಲಾಸ್ಟ್ ಮಾಡಿ ಅವನನ್ನು ಕೊಟ್ಟು ಕಳಿಸ್ತಾನೆ. ಆ ಸ್ಥಿತಿ ನಮ್ಮದಾಗಿದೆ. ಏನೋ ಸಣ್ಣ ಸಣ್ಣ ರೋಗಗಳು, ಸಮಸ್ಯೆಗಳು, ದುಃಖಗಳು ಅಂತ ದೇವರ ಹತ್ರ ಹೋದರೆ ದೇವರಂತಾನೆ, ಇದು ಯಾವ ಲೆಕ್ಕದ ರೋಗ ಇದು, ನಿನಗಿರೋ ದೊಡ್ಡ ರೋಗ ಬೇರೆನೇ ಇದೆ, ಯಾವುದಕ್ಕೋಸ್ಕರ ಇಂತಹ ರೋಗಗಳ ಸರಮಾಲೆ ನಿನಗಿದೆ, ಈ ಸುಳಿಯೊಳಗೆ ಸಿಕ್ಕು ನೀನು ಒದ್ದಾಡ್ತಾ ಇದ್ದಿ. ಅಂತಹ ಈ ಸಂಸಾರದ ಮಾಯೆಯ ಬೀಜ ಅದನ್ನೇ ಕಿತ್ತಿ ಎಸೆಯುವ ಔಷಧಿಯನ್ನು ನಿನಗೆ ಕೊಡ್ತೇನೆ ಬಾ ಅಂತ ಕೂಡಲೇ ಚಿಕಿತ್ಸೆಯನ್ನು ಮಾಡುವಂತಹ ಪ್ರೀತಿಯ ವೈದ್ಯ ಧನ್ವಂತರಿ. ತಾಯಿ ಮಗು ಏನು ಕೇಳಿದೆ ಅಷ್ಟು ಮಾಡೋಣ ಅಂತ, ಮಗು ಏನೋ ಕಣ್ಣು ಉರಿತಾ ಇದೆ, ಯಾಕೋ ಕಣ್ಣು ಉರಿತಾ ಇದೆ ಅಂತ ಮಗು ಕಣ್ಣು ತಿಕ್ತಾ ಇದ್ರೆ, ಸರಿ ಕಣ್ಣು ಉರಿತಾ ಇದೆ ಅಂತ ತಾನೇ ಮಗು ಕೇಳಿದ್ದು, ಹಾಗಾದ್ರೆ ಕಣ್ಣಿಗೊಂದಿಷ್ಟೇನಾದರೂ ಔಷಧಿ ಹಾಕಿಬಿಟ್ರೆ ಸಾಕು ಅಂತಂತಾಳ. ಮಗುವಿಗೆ ಗೊತ್ತಿಲ್ಲ ಏನು ಹೇಳಬೇಕು ಅಂತ. ಮಾತನಾಡಲು ಅರಿಯದ ಮಗು ಏನೋ ಒಂದನ್ನು ಹೇಳುತ್ತೆ, ಏನೂ ಹೇಳದೆ ಕೆಲವೊಮ್ಮೆ ಅತ್ತು ಬಿಡತ್ತಷ್ಟೇ, ಹೇಳಲಿಕ್ಕೂ ಗೊತ್ತಾಗದೆ. ಅಳುವ ಮಗುವಿನ ಅಥವಾ ಕೆಲವೊಮ್ಮೆ ಅಳುವಷ್ಟು ರೋಗಗಳ ಉಲ್ಬಣತೆ ಇಲ್ಲದಿರುವಾಗ ಆಟ ಆಡಿಕೊಂಡೇ ಮಕ್ಕಳಿರತ್ತೆ, ಆದರೆ ಅದರ ದೇಹದ ಮೇಲೆ ಆದ ವಿಕಾರಗಳನ್ನು ಕಂಡು, ಕಣ್ಣು ಕೆಂಪಾದದ್ದನ್ನು ಕಂಡು, ಮೈ ಬಿಸಿಯಾದದ್ದನ್ನು ಕಂಡು, ಅಯ್ಯೋ ಮಗುವಿಗೆ ಜ್ವರ ಬಂತು, ಹೇಳಿಲ್ವಲ್ಲ ಜ್ವರ ಬಂದಿದೆ ಅಂತ ನನ್ನ ಮುಂದೆ ಹೇಳಿ ನೋಡೋಣ ಆಮೇಲೆ ಚಿಕಿತ್ಸೆ ಮಾಡೋಣ ಅಂತ ಕಾಯ್ತಾಳ ತಾಯಿ.
ಅಯ್ಯೋ ನನ್ನ ಮಗುವಿಗೆ ರೋಗ ಬಂತು, ಜ್ವರ ಬಂತು ಅಂತ ಎತ್ತಿಕೊಂಡು ಧಾವಿಸಿ ವೈದ್ಯರ ಹತ್ತಿರ ಹೋಗಿ ಕೂಡಲೇ ಎಲ್ಲ ಚಿಕಿತ್ಸೆಗಳನ್ನು ಮಾಡಿಸಿ ಅದಕ್ಕೆ ಮಾಡಬೇಕಾದ ಉಪಚಾರಗಳನ್ನೆಲ್ಲ ಮಾಡಿ ಔಷಧ ಪಥ್ಯಗಳು, ಯೋಗ್ಯವಾದಂತಹ ಹಿತವಾದ ಮಿತವಾದ ಆಹಾರದ ಸೇವನೆಯನ್ನು ಮಾಡಿಸಿ ಸಕಲ ಉಪಚಾರಗಳನ್ನು ತಾನು ತನ್ನ ತಿಳುವಳಿಕೆ ತನ್ನ ಪ್ರೀತಿಯಿಂದ ಮುಂದಾಗಿ ಬಂದು ಮಾಡುವಂತೆ ಭಗವಂತ ಅದೇ ಉದಾಹರಣೆಯನ್ನು ಕೊಟ್ಟು ವಿಜಯದಾಸರು ಹೇಳ್ತಾರೆ. ತಾಯಿ ಒದಗಿ ಬಂದು, ತಾನಾಗಿಯೇ ತಾಯಿ ಒದಗಿ ಬಂದು ತನ್ನ ಬಾಲಕನನ್ನ ಪೋಷಿಸುವಂತೆ, ರೋಗಗಳನ್ನು ಪರಿಹಾರ ಮಾಡುವಂತೆ ದೇವರು ತಾನಾಗಿಯೇ ಬಂದು. ನಾವೆಲ್ಲ ಕೇಳಿಕೊಳ್ಳೋದಿಲ್ಲ, ಕೇಳಿಕೊಳ್ಳೋದಕ್ಕೆ ನಮಗೆ ಗೊತ್ತೂ ಆಗೋದಿಲ್ಲ. ನನಗಿಂತಿಂತಹ ರೋಗಗಳಿದೆ ಅಂತ ಹೇಳುವುದಕ್ಕೆ ಮಗುವಿಗೆ ಗೊತ್ತಾಗೋದಿಲ್ಲ. ಹೇಗೋ ನನ್ನ ಪಾಪಗಳು ಇಂಥವುಗಳು ಅಂತ ದೇವರ ಎದುರಿಗೆ ಏನು ಹೇಳೋದಕ್ಕೆ ನಮಗೆ ಗೊತ್ತು. ನಿಜವಾಗಿ ನಾವೆಲ್ಲ ಬಾಲಕರೇ. ನನಗೇನೋ ನೋವು ಆಗ್ತಾ ಇದೆ ಇಷ್ಟು ಹೇಳಬಹುದು ಮಗು, ಯಾಕೆ ಏನು ರೋಗ ಆಯಿತು ಅಂತ ತಂದೆ ತಾಯಿಗಳಿಗೆ ಗೊತ್ತಾಗೋದಿಲ್ಲ, ಮಗುವಿಗೆ ಏನು ಗೊತ್ತಾಗತ್ತೆ. ಹಾಗಾದರೆ ಆ ಸಂದರ್ಭದಲ್ಲಿ ತಾಯಿ ತಾನೇ ತಿಳಿತಾಳಲ್ವಾ? ಹಾಗೆ ಭಗವಂತನ ಎದುರಿನಲ್ಲಿ ನನಗಿಂತಿಂತಹ ಪಾಪಗಳಿವೆ, ಈ ಪಾಪಗಳ ಪರಿಹಾರವನ್ನು ನೀನು ಮಾಡು ಅಂತ ದೇವರಿಗೆ ಕೇಳುವುದಕ್ಕೆ ನಮಗೇ ಗೊತ್ತಿಲ್ಲ. ದೇವಗುಹ್ಯ ಅದು. ಜನ್ಮಾಂತರದಲ್ಲಿ ಏನೇನು ಪಾಪಗಳನ್ನು ಮಾಡಿದ್ದೇನೆ ಅಂತ ಏನು ಗೊತ್ತು? ಕಷ್ಟಗಳನ್ನು ಅನುಭವಿಸ್ತೇನೆ ಅಂದರೆ ಏನೋ ಪಾಪಗಳನ್ನು ಮಾಡಿದ್ದೇನೆ ಸಾಮಾನ್ಯವಾಗಿ ಗೊತ್ತು. ಶಾಸ್ತ್ರದಿಂದ ಸಾಮಾನ್ಯವಾಗಿ ತಿಳಿಯಬಹುದು ಇಂತಿಂತಹ ಪಾಪಗಳಿಗೆ ಇಂತಹ ದುಃಖಗಳು ಅಂದರೆ ಅದರಲ್ಲಿ ಲಿಸ್ಟು ಕೊಟ್ಟಿದ್ದಾರೆ, ಇಷ್ಟು ತರಹದ ಪಾಪಗಳಿಗೆ ಹೊಟ್ಟೆ ನೋವು ಬರ್ತದೆ ಅಂತ. ನಾನೇನು ಮಾಡಿದ್ದೇನೆ ಯಾರಿಗೆ ಗೊತ್ತು? ಇದರಲ್ಲಿ ಯಾವುದೋ ಒಂದು ಮಾಡಿದ್ದೇನೆ ಅಂತ, ಅಥವಾ ಎಲ್ಲವೂ ಮಾಡಿದ್ದೇನೋ ಒಂದೊಂದು ಜನ್ಮದಲ್ಲಿ ಯಾರಿಗೆ ಗೊತ್ತು? ಏನೂ ಗೊತ್ತಿಲ್ಲ ನನಗೆ. ಆದರೆ ದೇವರಿಗೆ ಎಲ್ಲವೂ ಗೊತ್ತು. ಏನೆಲ್ಲ ಪಾಪ ಮಾಡಿದ್ದಕ್ಕೆ ಇವನಿಗೆ ಹೊಟ್ಟೆ ಶೂಲೆ, ಏನೆಲ್ಲ ಪಾಪಗಳನ್ನು ಮಾಡಿದ್ದಕ್ಕೆ ಇವನಿಗೆ ತಲೆ ಶೂಲೆ, ಏನೆಲ್ಲ ಪಾಪಗಳನ್ನು ಮಾಡಿದ್ದಕ್ಕೆ ಇವನಿಗೆ ಹೃದಯಾಘಾತ, ಕ್ಯಾನ್ಸರ್ ರೋಗ ಅಥವಾ ಇನ್ನಿತರ ರೋಗಗಳು, ಅವುಗಳಿಂದ ಇವನು ಬಳಲ್ತಾ ಇದ್ದಾನೆ ಅಂತ ಸರ್ವಜ್ಞನಾದ ತಾಯಿಯಾದ ಭಗವಂತ ತಾನೇ ತಿಳಿದು ತಾಯಿಯ ಕಾರುಣ್ಯದಿಂದ ನಮ್ಮ ಹತ್ತಿರ ಬಂದು ನಮ್ಮ ಪಾಪಗಳನ್ನು ಪರಿಹಾರ ಮಾಡ್ತಾನೆ. ಅಮ್ಮ ಅಂತ ಒದರೋದಷ್ಟೇ ಮಕ್ಕಳ ಕೆಲಸ.
ಪ್ರೀತಿಯಿಂದ ಭಗವಂತನನ್ನ ಕರೆಯೋದು, ಧನ್ವಂತರಿ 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 ಅಂತ ಪರಮಾತ್ಮನ ಸ್ಮರಣೆ ಮಾಡುವುದಷ್ಟೇ ನಮ್ಮ ಕೆಲಸ. ಮುಂದಿನ ಕೆಲಸ ಎಲ್ಲ ಭಗವಂತನ. ಭಕ್ತಿಯಿಂದ, ವಿಶ್ವಾಸದಿಂದ, ನೀನೇ ರಕ್ಷಕ ಅನ್ನುವ ಶ್ರದ್ಧೆಯಿಂದ ದೇವರನ್ನು ನಾವು ಸ್ಮರಿಸಿದರೆ ಸಾಕು, ನಮ್ಮ ಎಲ್ಲ ಪಾಪಗಳನ್ನು ಕಳೆದು ಪಾಪಗಳಿಂದ ಬರುವಂತಹ ರೋಗಗಳನ್ನೆಲ್ಲ ಕಲಿ ಕಳೀತಾನೆ. ದಾಸರಂತಾರೆ, ಬರೀ ರೋಗಗಳನ್ನು ಕಳೆಯುವುದಲ್ಲ, ಉಳಿದ ವೈದ್ಯರಂತೆ ನಮ್ಮ ದೇವರು ಹಾಗಾದರೆ ಅದರ ಮುಂದೆ ನಾನಾ ತರಹದ ನೀಚ ಯೋನಿಗಳಲ್ಲಿ ನಾನು ಹುಟ್ಟುತ್ತೇನೆ. ನಾಯಿಯಾಗಿ ಹುಟ್ಟುತ್ತೇನೆ, ಹಂದಿಯಾಗಿ, ಕತ್ತೆಯಾಗಿ, ಕಪ್ಪೆಯಾಗಿ, ಕೋಣ, ಏನೇನೋ ವಿವಿಧ ಯೋನಿಗಳಲ್ಲಿ ನಾನು ಹುಟ್ಟಿ ಬಂದಿದ್ದೇನೆ. ಇನ್ನು ಮುಂದೆ ಮತ್ತೆ ಹುಟ್ಟಬೇಕಾಗಿದೆ. ಎಂಬತ್ತು ನಾಲ್ಕು ಲಕ್ಷ ಯೋನಿಗಳನ್ನು ದಾಟಿ ಈ ಮಾನವ ಜನ್ಮವನ್ನು ಪಡೆದಿದ್ದೇವೆ. ಒಂದೊಂದು ಯೋನಿಗಳಲ್ಲಿ ಎಷ್ಟು ಬಾರಿ ಹುಟ್ಟಿದ್ದೇವೆ ಅಂತ ಲೆಕ್ಕ ಇಲ್ಲ. ಅನಂತ ಜನ್ಮಗಳು ಕಳೆದಿವೆ. ಮೋಕ್ಷವಾಗುವವರೆಗೆ ಇನ್ನೂ ಕೋಟಿ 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 ಜನ್ಮಗಳನ್ನು ನಾವು ಪಡೆಯುವವರಿದ್ದೇವೆ. ಅದರಲ್ಲಿ ಎಂತೆಂತಹ ಜನ್ಮಗಳು ಬರುತ್ತೆ ಗೊತ್ತಿಲ್ಲ. ಆ ಎಲ್ಲ ತರಹದ ಜನ್ಮಗಳನ್ನು ಪಡೆಯುವ ಘೋರ ಕರ್ಮಗಳನ್ನು ನಾವು ಮಾಡಿದ್ದೇವೆ. ಗುರುಗಳ, ತಂದೆಯ, ತಾಯಿಯ, ಹಿರಿಯರ ನಿಂದೆ ಮಾಡಿದರೆ ಹೊಲಸಿನಲ್ಲಿ ಕ್ರಿಮಿಯಾಗಿ ಕೀಟವಾಗಿ ಸಾವಿರಾರು ವರ್ಷಗಳವರೆಗೆ ಹುಟ್ಟುತ್ತಾನೆ ಅಂತ ಷಷ್ಟಿ ವರ್ಷ ಸಹಸ್ರಾಣಿ ವಿಷ್ಠಾಯಾಮ್ ಜಾಯತೆ ಕೃಮಿಹಿ ಅಂತಾರೆ. ಅಂತಹ ಸಾವಿರ ಸಾವಿರ ಕರ್ಮಗಳನ್ನು ಮಾಡಿದ ನಾವು ಇನ್ನೇನೇನು ಜನ್ಮಗಳನ್ನು ಅನುಭವಿಸಬೇಕಾಗಿದೆ ಗೊತ್ತಿಲ್ಲ. ಇದನ್ನು ಪರಿಹಾರ ಮಾಡುವ ವೈದ್ಯರು ಯಾರಿದ್ದಾರೆ? ಕೈ ಕತ್ತರಿಸಿತು, ಕಾಲು ಕತ್ತರಿಸಿದೆ, ಕಾಲು ಮುರಿದಿದೆ, ಫ್ರ್ಯಾಕ್ಚರ್ ಆಗಿದೆ, ಅದಕ್ಕೆ ಉಪಚಾರ ಮಾಡಬಹುದು. ಕಣ್ಣು ಕಾಣೋದಿಲ್ಲ, ಕ್ಯಾಟ್ರಾಕ್ಟ್ ಬಂದಿದೆ, ಆಪರೇಷನ್ ಮಾಡಬಹುದು. ಕ್ಯಾನ್ಸರ್ ಆಗಿದೆ, ಗಡ್ಡೆ ಕಿತ್ತಿ ಎಸೆಯಬಹುದು, ಕೆಮೊಥೆರಪಿ ಕೊಡ್ಬೋದು, ಏನೇನೋ ಮಾಡ್ಬೋದು. ನನಗೆ ನಾಯಿ ಆಗೋ ಪ್ರಸಂಗ ಇದೆ, ಅದನ್ನು ತಪ್ಪಿಸಿ ಅದಕ್ಕೆ ಯಾವ ಥೆರಪಿ ಮಾಡ್ತೀರಿ? ನಾನು ಕತ್ತೆ ಆಗುವ ಪ್ರಸಂಗ ಇದೆ, ನಾನು ಮಾಡಿದ ಕರ್ಮಗಳಿಗೆ ತಕ್ಕ ಹಾಗೆ ನೋಡಿದರೆ ನಾನು ಎಷ್ಟು ಬಾರಿ ಕತ್ತೆ ಆಗಬೇಕೋ, ಹದ್ದಾಗಬೇಕೋ, ಹಂದಿ ನಾಯಿಯಾಗಿ ಹುಟ್ಟಬೇಕೋ ಗೊತ್ತಿಲ್ಲ. ಅದಾಗದೇ ಇರೋ ಹಾಗೆ ಮೊದಲಿಗೆ ಪ್ರಿವೆಂಟ್ ಮಾಡೋದಕ್ಕೆ ಏನಾದರೂ ಉಪಾಯ ಮಾಡಿ, ಕ್ಯೂರ್ ಮಾಡಿ ಅಂತ ಹೇಳಲಿಕ್ಕಾಗೋದಿಲ್ಲ. ಯಾಕೆಂದರೆ ಆ ಸಂದರ್ಭದಲ್ಲಿ ಈ ಡಾಕ್ಟರ್ ಹತ್ರ ಬರ್ಲಿಕ್ಕಾಗೋಲ್ಲ ನಮಗೆ. ಹಂದಿಯಾಗಿ ಯಾರೂ ಹಾಸ್ಪಿಟಲ್ ಒಳಗೆ ಸೇರಿಸೋದೂ ಇಲ್ಲ.
ಆವಾಗ ನಮಗದು ರೋಗ ಅಂತ ಗೊತ್ತಾಗುವುದೂ ಇಲ್ಲ. ಒಬ್ಬನು ಹೇಳಿದ್ನಂತೆ ಮಗನಿಗೆ, ನಾನು ಹಂದಿಯಾಗಿ ಹುಟ್ಟೋ ಕರ್ಮ ಇದೆ, ಹಂದಿಯಾಗಿ ಬಂದ ತಕ್ಷಣ ನನ್ನ ತಲೆ ಮೇಲೆ ಕಲ್ಲು ಹಾಕಿ ಕೊಂದು ಬಿಡು ನೀನು ಅಂತ. ನೀನು ಬರ್ತೀನಿ ಅಂತ ನನಗೇನು ಗೊತ್ತಾಗ, ಯಾವುದೋ ಹಂದಿಯನ್ನು ಕೊಂದು ನಾನೇ ಯಾಕೆ ಪಾಪ ಕಟ್ಕೊಳ್ಳಿ ಇಂದ ಅವನು. ನನ್ನ ಹಣೆ ಮೇಲೆ ಒಂದು ನಾಮ ಇರ್ತದೆ, ಅದನ್ನು ನೋಡಿದರೆ ಬಿಳಿ ಕೂದಲಿನ ನಾಮ, ನಾಮ ಇದ್ದಾಗೆ ಇರುತ್ತದು, ನಾನೇ ಅಂತ ಗುರುತು ಹಿಡಿದು ನೀನು ಕೊಂದು ಬಿಡು ಅಂತ. ಇವನು ಕಾಯ್ತಾ ಇದ್ದ. ಕೆಲವು ವರ್ಷಗಳು ಕಳೆಯಿತು. ತಂದೆ ಮತ್ತೆ ಹುಟ್ಟು ಹುಟ್ಟಿ ಬಂದ ಹಂದಿಯಾಗಿ. ನಾಮ ಕಾಣ ಕಾಣಿಸ್ತು. ಇವನು ತಂದೆ ಹೇಳಿದ ದಿವಸವೇ ಒಂದು ಕಲ್ಲು ತಂದು ಇಟ್ಕೊಂಡೇ ಬಿಟ್ಟಿದ್ದ ಮನೆಯೊಳಗೆ. ಈ ಜನ್ಮದೊಳಗಂತೂ ಅವನು ಅಂದದ್ದು, ಆಡಿದ್ದು, ಬೈದದ್ದು ಯಾವುದಕ್ಕೂ ಸೇಡು ತೀರಿಸಿಕೊಳ್ಳಿಕ್ಕಾಗಿಲ್ಲ. ಮತ್ತು ಅವನೇ ಹೇಳಿದ್ದಾನೆ ಹಂದಿಯಾಗಿ ಬಂದಾಗಾದರೂ ನನ್ನ ಎಲ್ಲ ಸೇಡು ತೀರಿಸಿಕೊಳ್ಳೋಣ ಅಂತ ರೆಡಿ ಇದ್ದ ಇವನು. ಬಂದದ್ದೇ ತಡ, ಎತ್ತಿದ ಕಲ್ಲು. ಹಂದಿ ಮಾತಾಡ್ತಾ ಇದೆ, ಯಾಕೆ ಹೊಡಿತಾ ಇದ್ದೆ ನನಗೆ ಅಂತ. ಮತ್ತೆ ನೀನೇ ಹೇಳಿದ್ದಲ್ಲ ನಾನು ಹಂದಿಯಾಗಿ ಹುಟ್ಟಿದಾಗ ಹೊಡಿ ಅಂತ. ಅಯ್ಯೋ ನಿನ್ನ ತಲೆ, ಈ ಜನ್ಮದೊಳಗಿರೋ ಸುಖ ಎಲ್ಲಿದೆ? ನೀನು ಒಬ್ಬನೇ ಮಗ ನನಗೆ, ಈಗ ನೋಡಿ ನನಗೆ ಎಷ್ಟು ಮರಿಗಳಾಗಿವೆ. ಇಂತಹ ಸೌಖ್ಯ ಮಾನವ ಜನ್ಮದಲ್ಲಿ ಉಂಟಾ? ಈ ಹಂದಿಯ ಸ ಜನ್ಮದೊಳಗಿರುವ ಸೌಖ್ಯ ಇನ್ಯಾವ ಜನ್ಮದೊಳಗೂ ಇಲ್ಲ. ಏನು ಅದ್ಭುತವಾದಂತಹ ಚರಂಡಿಯ ನೀರೇನು, ಅದರ ರುಚಿ ಏನು, ಆ ಸೊಬಗೇನು, ಎಲ್ಲ ಮಾನವರ ಮಲಮೂತ್ರಗಳ ರುಚಿಯೇ ಅದ್ಭುತವಾದದ್ದು. ಇದನ್ನು ಯಾವ ಮಾನವ ಜನ್ಮದೊಳಗೂ ಅನುಭವಿಸಲಿಕ್ಕೆ ಸಾಧ್ಯ ಇಲ್ಲ. ನಿನಗಿಲ್ಲದೇ ಇರೋ ಸುಖ ನನಗಿದೆ ಈ ಜನ್ಮದೊಳಗೆ ಅಂತ. ನೋಡಿ ಎಂತಹ ಹೊಲಸು, ಹೊಲಸು ತಿಂದು ಬದುಕುವ ಪ್ರಾಣಿ ಆ ಜನ್ಮದೊಳಗೆ ತನಗಿರುವ ಸುಖ ಇನ್ಯಾರಿಗೂ ಇಲ್ಲ ಅಂತ ಹೇಳಿತ್ತದು. ಇದು ಪುರಾಣದ ಕಥೆ ಇದು. ಹಾಗಾದರೆ ಆ ಜನ್ಮದಲ್ಲಿ ಅದು ಚೆನ್ನಾಗಿದೆ ಅಂತ ಅನಿಸುತ್ತೆ. ಆದರೆ ಮಾನವನಾಗಿ ಈ ಒಂದು ರಂಗಮಂಚದೊಳಗೆ ನಿಂತು ನೋಡುವಾಗ ಯಾವುದೆಲ್ಲ ನಮಗೆ ಬೇಡ, ಬೇಸರ, ಹೊಲಸು ಅಂತ ಅನಿಸುತ್ತೆ, ಅದನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೆ ನಾವು ಈಗ ಪ್ರಯತ್ನ ಮಾಡಬೇಕು ಅಂದರೆ ಯಾವ ವೈದ್ಯರೂ ಮುಂದೆ ಬರೋದಿಲ್ಲ. ಬೇಕಾದಷ್ಟು ವೈದ್ಯ ವೈದ್ಯಕೀಯ ಸಂಸ್ಥೆಗಳ ಹೆಸರುಗಳನ್ನು ಇಷ್ಟೊತ್ತು ಹೇಳಿದರಲ್ಲ, ಅಂತಹ ಅನೇಕ ಸಂಸ್ಥೆಗಳಿವೆ, ವೈದ್ಯರಿದ್ದಾರೆ, ಬುದ್ಧಿವಂತರಿದ್ದಾರೆ. ಅವರೆಲ್ಲ ನಿಜವಾಗಿ ದೊಡ್ಡ ದೊಡ್ಡ ಸಾಧಕರೇ. ಇಡೀ ಜೀವನ ಎಲ್ಲ ಬಂದಂತಹ ರೋಗಿಗಳ ರೋಗಗಳನ್ನು ಕಳೆದು ಅವರಿಗೆಲ್ಲ ಹೊಸ ಜೀವನವನ್ನು ಕೊಡುವುದಕ್ಕೆ ತಮ್ಮ ಜೀವನವನ್ನೇ ಅರ್ಪಣೆ ಮಾಡಿಕೊಂಡಂತಹ ಮಹಾಶಯರೇ ಅವರೆಲ್ಲ ವೈದ್ಯರು. ಅವರೆಲ್ಲರಿಗೂ ನಾವು ಅಭಿನಂದನೆಗಳನ್ನು ತಿಳಿಸಬೇಕು. ದೊಡ್ಡ ತ್ಯಾಗವನ್ನು ಮಾಡಿದ್ದಾರೆ ಸಮಾಜಕ್ಕೆ ಆರೋಗ್ಯವನ್ನು ದಾನ ಮಾಡುವುದಕ್ಕೆ, ನಿಜ. ಆದರೆ ಇದು ಅವರ ವ್ಯಾಪ್ತಿಯನ್ನು ಮೀರಿದ್ದು, ಅವರ ಶಕ್ತಿಯನ್ನು ಮೀರಿದ್ದಿದು. ಆದರೆ ಅದನ್ನೂ ಮಾಡುವುದಕ್ಕೆ ನಾನಿದ್ದೇನೆ ಅಂತ ಹೇಳಿಕೊಳ್ಳುವ ಸರ್ವೋತ್ತಮನಾದ ಸ್ವತಂತ್ರನಾದ ವೈದ್ಯ ಒಬ್ಬನೇ ಒಬ್ಬ, ಅವನು ಧನ್ವಂತರಿ. ಅದನ್ನು ಎತ್ತಿ ತೋರಿಸ್ತಾರೆ ವಿಜಯದಾಸರು. ನಾನಾ ತರಹದ ನೀಚ ಯೋನಿಗಳಲ್ಲಿ ಬಂದ ನಮಗೆ ಸಾಕಾಗಿದೆ ಧನ್ವಂತರಿ, ಇನ್ನು ಮತ್ತೆ ಈ ತರಹದ ಯೋನಿಗಳು ಬರದಂತೆ ನಮ್ಮನ್ನು ರಕ್ಷಿಸು ಅಂದರೆ ರಕ್ಷಣೆ ಮಾಡ್ತಾನೆ.
ವೈದ್ಯನನ್ನು ಕರೆಯಬೇಕು. ಕರೆದ ಮೇಲೆ ಅವನು ನಮ್ಮನ್ನು ಟೆಸ್ಟ್ ಮಾಡುವವ ಕೇಳ್ತಾನೆ. ಹಳೆ ಕಾಲದ ವೈದ್ಯರು ಬೇರೆ ತರಹ ಇದ್ರು. ಬಾ ಕೂತ್ಕೋ ಅಂತಿದ್ರು. ಅವನ ನಾಡಿ ಹಿಡಿದು ನೋಡ್ತಾ ಇದ್ರು. ಅವನಿಗೆ ಏನೇನಾಗಿದೆ ಎಲ್ಲ ಹೇಳಿ, ಈ ಥರ ಆಗ್ತಾ ಇದೆ ಹೌದೋ ಇಲ್ವೋ ಅಂತ ಕೇಳ್ತಿದ್ರು. ಹೌದು ಅಂತ ಎರಡೇ ಅಕ್ಷರ ಅವನು ವೈ ರೋಗಿ ಮಾತಾಡೋದು, ಮಾತೆಲ್ಲ ವೈದ್ಯರದು. ಹೌದು ಅಂತ ಹೇಳಿದರೆ ಅವನಿಗೆಲ್ಲ ಔಷಧಿಗಳನ್ನು ಕೊಟ್ಟು ಕಳಿಸೋದು. ಇವತ್ತಿನ ಕಾಲದ ವೈದ್ಯರ ಸ್ಥಿತಿ ಹಾಗಿಲ್ಲ. ಎಲ್ಲವನ್ನೂ ಅವನಿಂದ ಕೇಳ್ತಾರೆ. ಅಷ್ಟೆಲ್ಲ ಕೇಳಿದ ಮೇಲೆ ತಮ್ಮ ಅನಿಸಿಕೆಯನ್ನ ಹೇಳಿ ಇದು ಸತ್ಯ ಅಂತ ಮಾಡಲಿಕ್ಕೆ ಮತ್ತೆ ಕೆಲವು ಟೆಸ್ಟ್ಗಳನ್ನು ಬರೆದು ಕೊಡ್ತಾರೆ. ಆ ಟೆಸ್ಟ್ಗಳನ್ನೆಲ್ಲ ಮಾಡಿಸಿಕೊಂಡು ಬಂದು ರಿಪೋರ್ಟ್ ತೆಗೆದುಕೊಂಡು ಬಂದ ಮೇಲೆ ಅದನ್ನು ಅಭ್ಯಾಸ ಮಾಡಿ ಅದಕ್ಕೆ ತಕ್ಕಂತೆ ಆಮೇಲೆ ಕೆಲವು ಔಷಧಿಗಳನ್ನು ಬರೀತಾರೆ. ಈ ಔಷಧಿಗಳನ್ನು ಕೆಲವು ದಿನಗಳವರೆಗೆ ತೆಗೆದುಕೊಂಡು ನೋಡಿ, ನಾನು ಯಾವ ವೈದ್ಯರ ಬಗ್ಗೆ ಟೀಕೆ ಮಾಡ್ತಾ ಇಲ್ಲ, ಮೊದಲಿಗೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಹೇಳ್ತಾ ಇದ್ದೇನೆ. ದೇವರ ಜೊತೆಗೆ ಕಂಪೇರ್ ಮಾಡಿದಾಗ ವೈದ್ಯರು ಏನು ಅಂತ ಅಷ್ಟೇ ಹೊರತು ನಮಗೆಲ್ಲ ವೈದ್ಯರು ಮಾಡುವ ಉಪಕಾರ ಬಹಳ ಇದೆ. ಕೆಲವು ದಿನಗಳವರೆಗೆ ನೋಡಿ ಈ ಔಷಧಿ ಸರಿ ಹೋಗದೇ ಇದ್ರೆ ಮತ್ತೆ ಬದಲಾಯಿಸ್ತೇವೆ ಅಂತಾರೆ. ಹೀಗೆ ಅನೇಕ ಔಷಧಿಗಳನ್ನು ಇವನ ಮೇಲೆ ಟೆಸ್ಟ್ ಮಾಡಿ ಆಮೇಲೆ ಸಾಕಷ್ಟು ಕಾಲ ಆದದ್ದರಿಂದ ಬೇಸತ್ತು ರೋಗಗಳು ತಾವೇ ಇವನಿಂದ ಬಿಟ್ಟು ಹೋದಾಗ ಆ ಕೀರ್ತಿಗೆ ತಾವು ಭಾಜನರಾಗುವ ವೈದ್ಯ ಮಹಾಶಯರು ಇವತ್ತಿನ ಕಾಲದ ವೈದ್ಯರಾದರೆ, ಪ್ರಾಚೀನ ಕಾಲದಲ್ಲಿ ಹಾಗಿರಲಿಲ್ಲ. ಅವನ ಮಾತುಗಳೇ ಇಲ್ಲ. ಇವರೇ ಹೇಳ್ತಾ ಇದ್ರು ನಿನಗೆ ಏನಾಗಿದೆ ಅಂತ. ಇನ್ನೂ ಕೆಲವು ವೈದ್ಯರಿದ್ದರು. ಆ ವೈದ್ಯರು ಕೆಲವು ಸಂದರ್ಭಗಳಲ್ಲಿ ಹೆಣ್ಣು ಮಕ್ಕಳಿಗೆ ನೋಡುವಾಗ ಗಂಡಸು ವೈದ್ಯರು ಮುಟ್ಟಿ ನೋಡ್ತಾನೂ ಇರಲಿಲ್ಲ, ದಾರ ಕಟ್ತಾ ಇದ್ರು. ಹೆಣ್ಣು ಮಕ್ಕಳು ಆಚೆಗೆ, ಇವರು ಇನ್ನೊಂದು ಕೋಣೆಯಲ್ಲಿ ಕುಳಿತವರು, ಮಧ್ಯದಲ್ಲಿ ಒಂದು ಗೋಡೆ, ದಾರ ಬರುವುದಕ್ಕೆ ಮಾತ್ರ ಒಂದು ರಂಧ್ರ. ಅಲ್ಲಿ ಕುಳಿತ ಪೇಷಂಟು ತನ್ನ ಕೈಗೆ ದಾರವನ್ನು ಕಟ್ಟಿಕೊಂಡು ಈಚೆಗೆ ಬಿಡಬೇಕು. ಇವರು ಆ ದಾರ ಹಿಡಿದು ಹೇಳುವವರು, ನಾಡಿಯ ಮಿಡಿತವನ್ನು ನೋಡಿ ಏನು ರೋಗ ಆಗಿದೆ ಅಂತ ಹೇಳಬೇಕು. ಒಂದು ಸಲ ಬರೀ ಇದು ಪ್ರಾಯ ನಮ್ಮ ಉತ್ತರ ಕರ್ನಾಟಕದಲ್ಲಿರುವ ನರಗುಂದ ನವಲಗುಂದ ಅಂತೆಲ್ಲ ಆ ಕಡೆಗೆ ಈ ತರಹದ ವೈದ್ಯರು ಇದ್ದರಂತೆ. ಒಂದು ಸಂದರ್ಭದಲ್ಲಿ ಪರೀಕ್ಷೆ ಮಾಡೋದಕ್ಕೆ ಅಂತ ಒಂದು ಕಟ್ಟಿಗೆಯನ್ನ ಇಟ್ಟು ಕಟ್ಟಿಗೆಗೆ ದಾರ ಕಟ್ಟಿ ಇವ್ರ ಕೈಯಲ್ಲಿ ಕೊಟ್ಟರೆ ವೈದ್ಯರು ಹೇಳಿದರಂತೆ, ಈ ಪೇಷಂಟು ಈಗಿಲ್ಲ, ಇದು ಸತ್ತು ಎಷ್ಟೋ ದಿವಸ ಆಗಿ ಕಟ್ಟಿಗೆ ಆಗಿರಬಹುದು ಪ್ರಾಯ, ಅಂತಹ ಹೆಣ ತಂದು ಇಟ್ಟಿದ್ದೀರಿ ಅಂತ.
ಹೇಳುವ ತಾತ್ಪರ್ಯ, ಈ ತರಹದ ನಮ್ಮ ಪ್ರಾಚೀನ ವೈ ಇದೆಲ್ಲ ಆಯುರ್ವೇದಕ್ಕೆ ಪ್ರವರ್ತಕನಾದವನೇ ಧನ್ವಂತರಿ. ತಾವೇ ಅವನಿಗೇನಾಗಿದೆ ಅಂತ ಎಲ್ಲ ಹೇಳಿ ಅದಕ್ಕೆ ತಕ್ಕ ಔಷಧಿಯನ್ನು ಕೊಟ್ಟು ಉಪಚಾರವನ್ನು ಮಾಡುವಂತಹ ವೈದ್ಯರಿದ್ದರು. ಅಂತಹ ಅದ್ಭುತವಾದ ವೈದ್ಯಶಾಸ್ತ್ರದ ಪ್ರವರ್ತನೆ ಮಾಡಿದ ಮಹಾನುಭಾವ ಧನ್ವಂತರಿ. ಅಂತಹ ಧನ್ವಂತರಿ ವೈದ್ಯಶಾಸ್ತ್ರವನ್ನು ಪ್ರವರ್ತನೆ ಮಾಡಿದ್ದಾನೆ, ಔಷಧ ಉಪಚಾರಗಳನ್ನು ಹೇಗೆ ಮಾಡಬೇಕು ತಿಳಿಸಿಕೊಟ್ಟಿದ್ದಾನೆ, ಶಸ್ತ್ರಚಿಕಿತ್ಸೆ ಹೇಗೆ ಮಾಡಬೇಕು ಆ ಪದ್ಧತಿಯನ್ನು ಹಾಕಿಕೊಟ್ಟಿದ್ದಾನೆ. ತನ್ನ ಶಿಷ್ಯ ಪ್ರಶಿಷ್ಯರ ಮೂಲಕ ಆ ತರಹದ ಗ್ರಂಥಗಳನ್ನು ಬರೆಸಿದ್ದಾನೆ ಭಗವಂತ ಧನ್ವಂತರಿ. ಜೊತೆಗೆ ನಮ್ಮ ಧನ್ವಂತರಿ ಹೇಗೆ ಅಂದರೆ, ಧನ್ವಂತರಿ ಧನ್ವಂತರಿ ವೈದ್ಯಮೂರ್ತಿ ಧನ್ವಂತರಿ ರಾಯ ರಾಜೌಷಧಿ ನಿಯಾಮಕ ರಾಜೌಷಧಿ ಕರ್ತ ಅಂತ ಸ್ಮರಣೆ ಮಾಡಿದರೆ ಸಾಕಂತೆ ನಮ್ಮ ರೋಗಗಳ ಪರಿಹಾರ ಮಾಡ್ತಾನೆ. ಅಂದರೆ ವೈದ್ಯರನ್ನು ನಾವು ಕರೆಯೋದು, ಕರೆದ ಮೇಲೆ ಅವರು ನಮಗೆ ರೋಗಗಳ ಬಗ್ಗೆ ಕೇಳೋದು, ಆಮೇಲೆ ಅನೇಕ ಟೆಸ್ಟ್ಗಳನ್ನು ಮಾಡಲಿಕ್ಕೆ ಹೇಳೋದು, ರಿಪೋರ್ಟ್ ಬರೋದು, ಅವರು ಮತ್ತೆ ಸ್ಟಡಿ ಮಾಡೋದು, ಔಷಧಿಗಳನ್ನು ಪ್ರಿಸ್ಕ್ರೈಬ್ ಮಾಡೋದು, ನಾವು ಆಮೇಲೆ ಕೊಂಡು ತರೋದು, ಕೋರ್ಸ್ಗಳನ್ನು ಮುಗಿಸೋದು, ಮತ್ತೆ ಇನ್ನೊಮ್ಮೆ ವೈದ್ಯರ ಭೇಟಿಯಾಗಿ ಸಿಂಪ್ಟಮ್ಸ್ಗಳನ್ನು ಹೇಳೋದು, ಆಮೇಲೆ ಕಡಿಮೆಯಾಗಿದೆಯೋ ಇಲ್ವೋ ಅಂತ ನೋಡಿ ಮತ್ತೆ ಔಷಧಿಯನ್ನು, ಇದು ಯಾವ ಪ್ರಕ್ರಿಯೆಯೇ ಇಲ್ಲ. ಮೊದಲನೇದರೊಳಗೆ ಎಲ್ಲ ಮುಗಿದೋಯ್ತು. ವೈದ್ಯರನ್ನು ಕರೆಯೋದುಂಟಲ್ಲ, ಧನ್ವಂತರಿ ಅಂತಂದ್ರೆ ಸಾಕು, ಅಲ್ಲಿಗೆ ನಮ್ಮ ರೋಗಗಳೇ ಪರಿಹಾರ ಆಗೋಯ್ತು. ಇಂಥ ರೋಗ ಆಗಿದೆ ಹೇಳೋ ಕೆಲಸ ಇಲ್ಲ, ಟೆಸ್ಟು ಮಾಡೋದು ಬೇಕಾಗಿಲ್ಲ, ರಿಪೋರ್ಟು ಬೇಕಾಗಿಲ್ಲ, ಬೇರೆ ಔಷಧಿಗಳ ಸೇವನೆಯೇ ಬೇಡ. ಮೊಟ್ಟ ಮೊದಲು ನಮಗೆ ರೋಗವಾದಾಗೊಮ್ಮೆ ವೈದ್ಯರನ್ನ ಕರಿತೇವಲ್ಲ, ಹಾಗೆ ಇಲ್ಲಿ ಒಮ್ಮೆ ಧನ್ವಂತರಿ ಅಂತ ಕರೆದ್ರೆ ಸಾಕು, ಅಲ್ಲಿಯೇ ನಮ್ಮ ರೋಗಗಳ ಪರಿಹಾರವಾಗಿ ಬಿಡತ್ತೆ, ಮುಂದಿನ ಯಾವ ಪ್ರಕ್ರಿಯೆಗಳು ಬೇಕಾಗಿಲ್ಲ ಅಂತಾರೆ. ಈ ತರಹದ ಆ ಅದ್ಭುತವಾದ ಶಕ್ತಿ ಧನ್ವಂತರಿಯಲ್ಲಿದೆ. ಆದರೆ ಅಭಕ್ತ್ಯೋದಾಹೃತಂ ನೈವ ಫಲದಾತೃ ಭವಿಷ್ಯತಿ. ಶ್ರೀಮದಾಚಾರ್ಯರು ಹೇಳ್ತಾರೆ, ಯದಿ ಭಕ್ತಿ ನಮ್ರಃ ಪಾಪಾದಪ ಇತಿ ಮನಸಾ ಯದಿ ಭಕ್ತಿ ನಮ್ರ, ಭಕ್ತಿಯಿಂದ ಬಾಗಿ ದೇವರು ನನ್ನನ್ನು ರಕ್ಷಣೆ ಮಾಡಿಯೇ ಮಾಡ್ತಾನೆ ಎನ್ನುವ ವಿಶ್ವಾಸ, ಅನಂತ ಶಕ್ತಿ ಸಂಪನ್ನನಾಗಿದ್ದಾನೆ ಭಗವಂತ ಅಂತನ್ನುವಂತಹ ಒಂದು ನಂಬಿಕೆ, ಎಲ್ಲ ಔಷಧಿಗಳು ವನಸ್ಪತಿಗಳು ಅವುಗಳಲ್ಲಿರುವ ಗುಣ, ಅದರಲ್ಲಿರುವಂತಹ ರೋಗ ನಿರೋಧಕ ಶಕ್ತಿ, ಇವುಗಳೆಲ್ಲವನ್ನ ಕೊಟ್ಟಂಥವನು ಪರಮಾತ್ಮ ಅಂತನ್ನುವಂತಹ ಪೂರ್ಣವಾದ ನಂಬಿಕೆ.
ಆ ಮಹಾತ್ಮ್ಯ ಜ್ಞಾನ ಜೊತೆಗೆ ಇಷ್ಟೆಲ್ಲ ಸೃಷ್ಟಿ ಮಾಡಿ ಕೊಡುವುದಕ್ಕೆ ತನಗೇನು ಲಾಭ ಆ ಭಗವಂತನಿಗೆ, ನನಗಾಗಿ ಇಷ್ಟು ಮಾಡಿಕೊಟ್ಟಿದ್ದಾನಲ್ಲ ಅನ್ನುವಂತಹ ಒಂದು ಪ್ರೇಮೋತ್ಕರ್ಷ ಆ ಭಗವಂತನಲ್ಲಿ ನಮಗಿದ್ರೆ, ಆಗ ಒಂದು ಬಾರಿ ಭಗವಂತನ ಸ್ಮರಣೆ ಮಾಡಿದರೆ ಸಾಕು, ರೋಗಗಳ ಪರಿಹಾರವಾಗತ್ತೆ ಅಂತ ಶಾಸ್ತ್ರ ಹೇಳುತ್ತದೆ. ಇದನ್ನು ಅನುಭವಿಸಿ ನೋಡಿ, ಅನುಭವಿಸಿ ನೋಡಿ. ಅನೇಕ ಭಕ್ತರು ಅನೇಕ ರೋಗಗಳನ್ನು ಕೇಳಿಕೊಂಡು ಬರ್ತಾರೆ. ಈ ತರಹದ ರೋಗಗಳಾಗಿವೆ, ಇದಕ್ಕೆ ಉಪಾಯ ಹೇಳಿ, ಏನು ಮಾಡಬೇಕು, ಏನು ಸೇವೆ ಅಂತ. ಧನ್ವಂತರಿಯ ಸ್ಮರಣೆ ಮಾತ್ರ ಮಾಡಿ ಅವರಿಗಾಗಿ ನಾವು ಪ್ರಾರ್ಥನೆ ಮಾಡಿಕೊಂಡ್ರೆ ಎಷ್ಟೋ ಜನರ ರೋಗ ಪರಿಹಾರವಾದದ್ದು ನಮಗೆ ಕಂಡುಬರುತ್ತೆ. ಇಂತಹ ಭವರೋಗವನ್ನೇ ಪರಿಹರಿಸುವ, ನಮ್ಮ ಈ ಭೌತಿಕವಾದ ದೇಹದ ರೋಗಗಳನ್ನು ಪರಿಹರಿಸುವ, ತನ್ನ ನಾಮ ಮಾತ್ರದಿಂದ ಪರಿಹರಿಸುವಂತಹ ಅದ್ಭುತ ವೈದ್ಯ ಭಗವಂತ. ಯಾರಿದ್ದಾರೆ ಇಂತಹ ವೈದ್ಯರು? ವೈದ್ಯರ ಹೆಸರು ಕೊಟ್ಟು ಕರೆದ್ರೆ ಸಾಕು ನಮ್ಮ ರೋಗಗಳ ಪರಿಹಾರವಾಗ್ತದೆ ಅಂತ ಹೇಳೋ ವೈದ್ಯರು ಯಾರಾದರೂ ಇದ್ದಾರಾ? ಅವರ ಹೆಸರು ಹೇಳಿದರೆ ಇನ್ನಷ್ಟು ರೋಗಗಳು ಕಾಣಿಸಿಕೊಳ್ಳುತ್ತವೆ ನಮ್ಮ ಮೈಯಲ್ಲಿ. ಇದ್ದ ರೋಗಗಳು ಹೋಗಬೇಕಾದರೆ ಧನ್ವಂತರಿಯ ಸ್ಮರಣದಿಂದ ಮಾತ್ರ. ಅಂತಹ ಧನ್ವಂತರಿಯ ಸ್ಮರಣೆಯನ್ನು ಮಾಡಿ. ದಾಸರಂತಾರೆ, ಧನ್ವಂತರಿಯ ಸ್ಮರಣೆ ಮಾಡಿ ನಿಮ್ಮ ರೋಗಗಳ ಪರಿಹಾರವಾಗ್ತದೆ, ಪರಿಹಾರವಾಯಿತು ಅಂತ ಮನೆಯಲ್ಲಿ ಕೂಡಬೇಡಿ ಅಂತಾರೆ. ಎಂತಹ ಒಂದು ಸಾಮಾಜಿಕವಾದ ಪ್ರಜ್ಞೆಯನ್ನು, ಧಾರ್ಮಿಕ ಪ್ರಜ್ಞೆಯೊಳಗೆ ಸಾಮಾಜಿಕ ಪ್ರಜ್ಞೆಯನ್ನು ಸೇರಿಸಿ ದಾಸರು ಹೇಳ್ತಾರೆ ನೋಡಿ. ಮನೆ ಮನೆಗೆ ಹೋಗಿ ಪ್ರತಿಯೊಬ್ಬ ಮಾನವನಿಗೂ ಸಜ್ಜನನಿಗೂ ಈ ತತ್ವವನ್ನು ತಿಳಿಸಿ ಹೇಳಿ ಅಂತ. ಧನ್ವಂತರಿ ಇವನು ಸತ್ಯ, ಧನ್ವಂತರಿಯ ಸ್ಮರಣೆ ಮಾಡಿದರೆ ನಮಗೆ ಎಲ್ಲ ಇಷ್ಟಾರ್ಥಗಳು ಪೂರ್ಣವಾಗತ್ತೆ, ರೋಗಗಳ ಪರಿಹಾರವಾಗತ್ತೆ. ಈ ಒಂದು ಉಪಾಯವನ್ನು ಹೋಗಿ ಹೇಳಿ. ನಿಮಗೇನೋ ರೋಗ ಆಗಿದೆ, ಯಾವುದೋ ಔಷಧಿ ತೆಗೆದುಕೊಂಡ್ರೆ ವಾಸಿ ಆಯಿತು ಅಂತ ಮನೆಯಲ್ಲೇ ಮಜಾ ಮಾಡೋದಲ್ಲ. ಆ ತರಹದ ರೋಗದಿಂದ ಬಳಲುವ ನಾಲ್ಕು ಜನರಿಗೆ ಆ ಔಷಧಿಯ ಪರಿಚಯ ಮಾಡಿಸ್ಬೇಕೋ ಬೇಡವೋ? ಅದೇ ರೀತಿ ಧನ್ವಂತರಿಯ ಬಗ್ಗೆ ಎಲ್ಲರಿಗೆ ಹೇಳಿ ಪ್ರಚಾರ ಮಾಡಿ, ಆ ಧನ್ವಂತರಲ್ಲಿ ಭಕ್ತಿ ಬರುವಂತೆ ಮಾಡಿ, ಅವರೂ ತಮ್ಮ ರೋಗಗಳನ್ನು ಕಳೆದುಕೊಳ್ಳಲಿ, ಸಂಸಾರದಿಂದ ಮುಕ್ತರಾಗಲಿ. ಆ ತರಹದ ಒಂದು ದೊಡ್ಡ ಸೇವೆಯನ್ನ ಪ್ರತಿಯೊಬ್ಬರೂ ಮಾಡಿ ಎಂಬ ಸಂದೇಶವನ್ನು ಕೂಡ ದಾಸರು ನಮಗೆ ಇಲ್ಲಿ ನೀಡುತ್ತಾ ಇದ್ದಾರೆ. ಶ್ರೀಮದಾಚಾರ್ಯರ ತಂತ್ರಸಾರ ಸಂಗ್ರಹದಲ್ಲಿ ಹೇಳಿದ ಸಂದೇಶವನ್ನೇ ದಾಸರು ನಮ್ಮೆಲ್ಲರಿಗೆ ತಿಳಿಯುವಂತೆ ಈ ಸುಳಾದಿಯ ಮೂಲಕ ತಿಳಿಸಿಕೊಟ್ಟಿದ್ದಾರೆ. ಎಲ್ಲರಿಗೂ ಹರಿವಾಯು ಗುರುಗಳ ವಿಶೇಷ ಅನುಗ್ರಹವಾಗಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡುತ್ತೇವೆ.